ನಮ್ಮ ಇತಿಹಾಸದಲ್ಲಿ ಅಥವಾ ನಮ್ಮ ಚರಿತ್ರೆಗಳಲ್ಲಿ ಇಲ್ಲದಂಥ ಈ ನಿಷೇಧದ ಚೌಕಟ್ಟು ಇವತ್ತು ಸಾಹಿತ್ಯ ಸಮ್ಮೇಳನದ ಊಟಕ್ಕೆ ಯಾಕೆ? ಬೇರೆ ಬೇರೆಯ ಕಾರ್ಯಕ್ರಮಗಳಲ್ಲಿ, ಸಾರ್ವಜನಿಕವಾದ ಕಾರ್ಯಕ್ರಮಗಳಲ್ಲಿ ಮಾಂಸಾಹಾರದ ವಿತರಣೆ ಇರಬೇಕಾದ್ರೆ ಸಾಹಿತ್ಯ ಪರಿಷತ್ತಿನ ಅಥವಾ ಸಾಹಿತ್ಯ ಸಮ್ಮೇಳನದ ಅಥವಾ ಸರ್ಕಾರಿಯ ಒಂದು ಕಾರ್ಯಕ್ರಮಗಳಲ್ಲಿ ಯಾಕೆ ಮಾಂಸಾಹಾರಕ್ಕೆ ಒಂದು ಅಘೋಷಿತವಾದ ಒಂದು ನಿಷೇಧವನ್ನ ಹೇರಲಾಗಿದೆ? ಇದನ್ನ ಕೈ ಬಿಡಬೇಕು ನಾವು. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಯಾಕೆ ಬಾಡೂಟ ಮಾಡಕೂಡದು ಅಥವಾ ಯಾಕೆ ಮಾಡಬೇಕು ಅನ್ನುವ ಚರ್ಚೆ ಹೆಚ್ಚು ಇವತ್ತು ಚಾಲ್ತಿನಲ್ಲಿದೆ. ಇದರಲ್ಲಿ ಮಾಡಲೇಬೇಕು ಮಾಡಲೇಬಾರ್ದು ಅನ್ನುವ ಯಾವ ಥರದ ಚರ್ಚೆ ಕೂಡ ಅನಗತ್ಯ. ನಮಗೆ ಎಲ್ಲ ಥರದ ಆಹಾರವೂ ಕೂಡ ಮುಖ್ಯವಾಗಿದೆ. ಸಮಾಜದಲ್ಲಿ ನಾವು ಬದುಕ್ತಿರುವಾಗ ನಮಗೆ ಒಂದು ಬಗೆಯ ಆಹಾರ ಮಾತ್ರ ಮುಖ್ಯವಾಗಿ ಪರಿಗಣಿಸೋದು ತಪ್ಪಾಗತ್ತೆ. ಎಲ್ಲ ಬಗೆಯ ಆಹಾರ ಸೇವಿಸುವ ಜನರು ಕೂಡ ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ಬರ್ತೀವಿ. ಅದರಲ್ಲಿ ಹೆಚ್ಚು ಪಾಲು ನಾವೇನಾದ್ರು ನೋಡೋದಾದ್ರೆ ಹೆಚ್ಚು ಪಾಲು ಜನ ಮಾಂಸಾಹಾರಿಗಳೇ ಆಗಿದ್ದಾರೆ. ಹಾಗಾಗಿ ಅಲ್ಲಿ ಅವರಿಗೆ ಇಷ್ಟವಾದ ಅಥವಾ ಅವರಿಗೂ ಕೂಡ ನ್ಯಾಯ ಸಿಗುವ ರೀತಿಯಲ್ಲಿ ನಾವು ಆಹಾರವನ್ನು ವಿತರಣೆ ಮಾಡಬೇಕಾದ್ದು ಸರ್ಕಾರಿ ಅನುದಾನಿತವಾದ ಒಂದು ಕಾರ್ಯಕ್ರಮದ ಆದ್ಯ ಕರ್ತವ್ಯ ಆಗಬೇಕು. ಅದು ಯಾವತ್ತೂ ಯಾವ ಪಕ್ಷಪಾತಿ ಆಗಬಾರ್ದು. ಆಹಾರದ ವಿಚಾರದಲ್ಲೂ ಕೂಡ ಸ್ವಜನ ಪಕ್ಷಪಾತವನ್ನು ಅಥವಾ ಒಂದು ಸಮುದಾಯಕ್ಕೆ ಮಾತ್ರ ಹೆಚ್ಚಿನ ಆದ್ಯತೆಯನ್ನು ನೀಡೋದು ಸಂವಿಧಾನಬದ್ಧವೂ ಅಲ್ಲ, ಮತ್ತೆ ಅದು ಸಾಮಾಜಿಕ ಕಳಕಳಿಯಿಂದ ಕೂಡ ಕೂಡಿರಲ್ಲ. ಹಾಗಾಗಿ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರವೂ ಕೂಡ ಒಂದು ಪ್ರಕಾರವಾಗಿ, ಒಂದು ಕ್ರಮವಾಗಿ ಅಲ್ಲಿರಬೇಕು. ಬಹುತೇಕರು ಅದನ್ನ ಆರ್ಥಿಕವಾದ ದೃಷ್ಟಿಯಿಂದ ಅದು ಸಾಧ್ಯ ಇಲ್ಲ ಅಂತನೂ, ಮತ್ತು ಅದನ್ನು ವಿತರಣೆ ದೃಷ್ಟಿಯಿಂದ ಅದು ಅಸಾಧ್ಯನೇ ಅಂತನೂ, ಅದಕ್ಕೆ ಬೇರೆ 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 ಆದಂಥ ಸ್ವರೂಪಗಳನ್ನ ಅಥವಾ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಾವಿಲ್ಲಿ ಬೇಡಿಕೆಯನ್ನು ಇಡ್ತಿರೋದು ನಮ್ಮ ಆಹಾರದಲ್ಲಿ ಅದೊಂದು ಪದಾರ್ಥವಾಗಿರಬೇಕು ಅಂತ. ಸಂಪೂರ್ಣವಾದ ಆಹಾರವೇ ಅಲ್ಲಿ ಮಾಂಸಾಹಾರವಾಗಿರಬೇಕು ಅಥವಾ ಅದನ್ನಷ್ಟೇ ನೀವು ವಿತರಣೆ ಮಾಡಬೇಕು ಸಾಹಿತ್ಯ ಸಮ್ಮೇಳನದ ಸಮಿತಿ ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಸಿಗುವ ಆಹಾರದಲ್ಲಿ ಒಂದು ಪದಾರ್ಥವಾಗಿ ಅಲ್ಲಿ ಮಾಂಸವೋ ಮೊಟ್ಟೆಯೋ ಮತ್ತೊಂದು ಇದ್ದಾಗ ಅದು ಪೌಷ್ಟಿಕಾಂಶದ ಆಹಾರವೂ ಕೂಡ ಹೌದು. ಅದು ಸಿಕ್ಕಾಗ ನಮಗೆ ಈಗ ಆಲ್ರೆಡಿ ನಮ್ಮ ನಮ್ಮ ತಲೆಯಲ್ಲಿ ಹೊಕ್ಕಿರುವಂತ ಇದು ಪವಿತ್ರ, ಇದು ಅಪವಿತ್ರ, ಇದು ಶ್ರೇಷ್ಠ, ಇದು ಅಧಮ ಅನ್ನುವ ಈ ಚೌಕಟ್ಟುಗಳಿಂದ ನಾವು ಹೊರಗೆ ಬರಕ್ಕೆ ನಮಗೆ ಸಹಾಯಕವಾಗುತ್ತೆ. ಅದಲ್ಲದೆ ಕನ್ನಡ ಸಾಹಿತ್ಯ ಪರಂಪರೆನಲ್ಲೇ ಮಾಂಸಾಹಾರ ಒಂದು ಬಗೆಯಾಗಿ ಸಾಹಿತ್ಯ ಕೃತಿಗಳಲ್ಲಿ ಕೂಡ ಬಂದಿದೆ. ಇದನ್ನು ನಾವು ಗಮನಿಸಬೇಕು. ಮೂರನೇ ಸೋಮೇಶ್ವರ ಬರೆದ ಮಾನಸೋಲ್ಲಾಸದಲ್ಲಿ ಮಾಂಸಾಹಾರವನ್ನು ಸಿದ್ಧಪಡಿಸುವ ಹಲವಾರು ಬಗೆಗಳ ಬಗ್ಗೆ ಮಾತಾಡಿದ್ದಾನೆ. ಅದು ಅವನಿಗೂ ಹಿಂದೆ ಇದ್ದಂಥ ಭೀಮ ಮತ್ತು ನಳಮಹಾರಾಜನ ಕೃತಿಗಳಲ್ಲಿ ಕೂಡ ಮಾಂಸಾಹಾರದ ಬಗ್ಗೆ ಬಂದಿದೆ. ಇದು ಪರಂಪರೆಯಿಂದ ಬಂದಿದೆ. ಇದು ಯಾವತ್ತು ನಿಷೇಧಕ್ಕೆ ಯಾವತ್ತೂ ಒಳಪಟ್ಟಿಲ್ಲ. ಆದರೆ ನಿಷೇಧದ ರೀತಿಯಲ್ಲಿ ಒಂದು ಚೌಕಟ್ಟನ್ನು ಅದಕ್ಕೆ ಪ್ರತಿ ಸಲವೂ ಕೂಡ ಈ ಸಾಂಸ್ಕೃತಿಕವಾದ ಜಗತ್ತು ಆಗ್ತಾ ಬಂದಿದೆ. ನಮ್ಮ ಬದುಕಿನಲ್ಲಿ ಅಥವಾ ನಮ್ಮ ಎಲ್ಲ ರೀತಿಯ ನಮ್ಮ ಇತಿಹಾಸದಲ್ಲಿ ಅಥವಾ ನಮ್ಮ ಚರಿತ್ರೆಗಳಲ್ಲಿ ಇಲ್ಲದಂಥ ಈ ನಿಷೇಧದ ಚೌಕಟ್ಟು ಇವತ್ತು ಸಾಹಿತ್ಯ ಸಮ್ಮೇಳನದ ಊಟಕ್ಕೆ ಯಾಕೆ? ಬೇರೆ ಬೇರೆಯ ಕಾರ್ಯಕ್ರಮಗಳಲ್ಲಿ, ಸಾರ್ವಜನಿಕವಾದ ಕಾರ್ಯಕ್ರಮಗಳಲ್ಲಿ ಮಾಂಸಾಹಾರದ ವಿತರಣೆ ಇರಬೇಕಾದ್ರೆ ಸಾಹಿತ್ಯ ಪರಿಷತ್ತಿನ ಅಥವಾ ಸಾಹಿತ್ಯ ಸಮ್ಮೇಳನದ ಅಥವಾ ಸರ್ಕಾರಿಯ ಒಂದು ಕಾರ್ಯಕ್ರಮಗಳಲ್ಲಿ ಯಾಕೆ ಮಾಂಸಾಹಾರಕ್ಕೆ ಒಂದು ಅಘೋಷಿತವಾದ ಒಂದು ನಿಷೇಧವನ್ನ ಹೇರಲಾಗಿದೆ? ಇದನ್ನ ಕೈ ಬಿಡಬೇಕು ನಾವು. ಯಾಕೆಂದ್ರೆ ಮಾಂಸಾಹಾರವು ಕೂಡ ಮನುಷ್ಯನ ಒಂದು ಆಹಾರದ ಒಂದು ಕ್ರಮವಾಗಿದೆ, ಅದು ಘನತೆಯ ಆಹಾರದ ಒಂದು ಕ್ರಮವಾಗಿದೆ. ಹಾಗಾಗಿ ಮಾಂಸಾಹಾರ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಇರುವ ಹಾಗೆ ಸಾಹಿತ್ಯ ಕಾರ್ಯಕ್ರಮಗಳಲ್ಲೂ ಇರಬೇಕು. ಅದಕ್ಕೆ ಯಾವ ರೀತಿಯಾದಂಥ ಅಗತ್ಯ ಅಥವಾ ಅವಶ್ಯಕತೆಗಳಿವೆ ಅದನ್ನ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯವರು ಪರಿಗಣಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.